ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು, ಈ ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ನಮ್ಮ challakere ತಾಲೂಕಿನ ಪರಶುರಾಂಪುರ ಹೋಬಳಿ ಕೇಂದ್ರ ಇಡೀ ರಾಜ್ಯದಲ್ಲಿ ಬಹುದೊಡ್ಡ ಕೇಂದ್ರವಾಗಿದೆ. ಇದನ್ನು ತಾಲೂಕು ಒತ್ತಾಯಿಸಿ ಚಳುವಳಿಯನ್ನು ನಾವು ಹಮ್ಮಿಕೊಳ್ಳಲಿಕ್ಕೆ ಎಲ್ಲ ಸಜ್ಜ ಸದ್ಯತೆಯನ್ನು ನಡೆಸಿದ್ದೀವಿ. ಈ ಇದರಲ್ಲಿ ಇರ್ತಕ್ಕಂಥದ್ದು ಈಗ ಮುಖ್ಯವಾಗಿ ಏನು ವಿದ್ಯುತ್ ಅಕ್ರಮ ಸಕ್ರಮಕ್ಕೆ ಮೂವತ್ತೈದು ಸಾವಿರ ರೂಪಾಯಿ ಹಣ ಕಟ್ಟಿಸಿಕೊಂಡು ಇನ್ನೂವರೆಗೂ ಯಾವುದೇ ಕಾಮಗಾರಿ ಕೈಗೊಂಡಿಲ್ಲ. ಸರ್ಕಾರ ಈ ಕಾಮಗಾರಿ ಕೈಗೊಳ್ಳಲಿಕ್ಕೆ ಅನುದಾನ ನೀಡಿಲ್ಲ ಅಂತ ಹೇಳ್ಬಿಟ್ಟು ಇಲಾಖೆ ಅಧಿಕಾರಿಗಳು ನಮಗೆ ಸ್ಪಷ್ಟನೆ ನೀಡ್ತಿದ್ದಾರೆ. ಅತಿ ಶೀಘ್ರದಲ್ಲಿ ಈ ಅನುದಾನವನ್ನ ನೀಡಿ ರೈತರಿಗೆ ಆಗುವಂತ ಅನುಕೂಲತೆಯನ್ನು ಕಲ್ಪಿಸಿಕೊಡ್ಬೇಕಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮುಖೇನ ನಾನು ಒತ್ತಾಯಿಸುತ್ತಿದ್ದೇನೆ.
ಪರಿಹಾರ ಇನ್ಸೂರೆನ್ಸ್ ಬಂದಿದೆ.
ಹಾಗೆ ಈಗ ನಾವು ಇಪ್ಪತ್ತೆರಡು ಇಪ್ಪತ್ಮೂರು ಮಿಸ್ಮ್ಯಾಚ್ನಲ್ಲಿ ನಾನೂರು ಜನ ಏನು ಬೆಳೆ ಇನ್ಶೂರೆನ್ಸ್ ಹಣದಿಂದ ವಂಚಿತರಾಗಿದ್ದಾರೆ. ಈ ಹಣವನ್ನು ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಕಳೆದ ಬಾರಿ ಜಿಲ್ಲಾಧಿಕಾರಿಗಳ ಸಮಕ್ಷಮದಲ್ಲಿ ವ್ಯಕ್ತಪಡಿಸಿದ್ದೀವಿ. ಆದರೆ ಇನ್ನೂ ಕೈಗೂಡಿರುವುದಿಲ್ಲ. ಅತಿ ಶೀಘ್ರದಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಸ್ಪಂದನೆ ಮಾಡಿ ಅತಿ ಶೀಘ್ರದಲ್ಲಿ ಹಣವನ್ನು ಬಿಡುಗಡೆ ಮಾಡಬೇಕಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮುಖೇನ ನಾನು ಒತ್ತಾಯಿಸುತ್ತಿದ್ದೇನೆ. ಈಗ ನಮ್ಮ ಪರಶುರಾಂಪುರದಿಂದ ಚೌಳೂರು, ದೊಡ್ಡಬೀರನಹಳ್ಳಿ, ಟಿ ಎನ್ ಕೋಟೆ ಈ ಈ ಮಾರ್ಗದಲ್ಲಿ ಅಗತ್ಯತೆಯಿಂದ ತಕ್ಕ ಕೂಡಿರ್ತಕ್ಕಂಥ K S R T C bus ಬೇಕೇ ಬೇಕು. ಅಲ್ಲಿನ ದೊಡ್ಡಬೀರನಹಳ್ಳಿ ಆ ಭಾಗದಲ್ಲಿರ್ತಕ್ಕಂಥ ಮುಜುರಿ ಗ್ರಾಮಗಳಿಗೆ ಬಸ್ಸಿನ ಸೌಕರ್ಯ ವಂಚಿತರಾಗಿದ್ದಾರೆ. ಅತಿ ಅವರಿಗೆ ಅತಿ ಶೀಘ್ರದಲ್ಲಿ ಈ ಬಸ್ ಸಂಚಾರವನ್ನ ಒದಗಿಸಿಕೊಡ್ಬೇಕು ಅನ್ನೋದು ಒಂದು ಮಾರ್ಗ. ಆದ್ರೆ ಅದೇ ಪರಶುರಾಂಪುರದಿಂದ ಸೂರ್ನಹಳ್ಳಿ, ವಡೇರಹಳ್ಳಿ, ಗೊಂಬೆರಹಳ್ಳಿ, ದೇವರಮಕ್ಕುಂಟೆ, ಕಸೂತಿಮನಹಳ್ಳಿ ಮಾರ್ಗದಲ್ಲಿ ಕೂಡ ಬಸ್ ಸಂಚಾರ ಅವಶ್ಯಕತೆ ಇದೆ. ಈ ಎರಡು ಮಾರ್ಗಗಳಲ್ಲಿ ಫೋರ್ ಸಿಂಗಲ್ ಗಾಡಿಯನ್ನ ವ್ಯವಸ್ಥೆ ಮಾಡಿಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ನಾವು ಕಳೆದ ಬಾರಿ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಅದನ್ನ ಆ ಜೂನ್ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಇನ್ನೂ ಯಾವುದೇ ರೀತಿ ಪರಿಹಾರ ಸಿಕ್ಕಿಲ್ಲ. ಇದನ್ನ ಮತ್ತೆ ಬೃಹತ್ ಚಳವಳಿ ಹಮ್ಮಿಕೊಳ್ಳಿಕ್ಕೆ ನಾವು ಸಿದ್ಧತೆಯನ್ನು ನಡೆಕೊಂಡಿದ್ದೀವಿ. ನಂತರ ಈ ಪರಶುರಾಂಪುರದಲ್ಲಿ ಅತಿ ಇವತ್ತೇನು ದೊಡ್ಡ ಹೋಬಳಿ ಕೇಂದ್ರದಲ್ಲಿ ಆಗಿದ್ರು ಕೂಡ ನಾಡ ಕಚೇರಿಯ ಒಂದು ವ್ಯವಸ್ಥೆ ಕುಂಠಿತ ಆಗಿದೆ. ನಾವು ಕಳೆದ ಬಾರಿ ನಾವು ಇದೇ ಅಖಂಡ ಕರ್ನಾಟಕ ರೈತ ಸಂಘದಿಂದ ನಾವು ಚಳವಳಿ ಹಮ್ಮಿಕೊಂಡಿದ್ದೀವಿ. ಆ ಸಂದರ್ಭದಲ್ಲಿ ನಮ್ಮ ತಹಶೀಲ್ದಾರ್ ಸಾಹೇಬರು ಬಂದು ಆ ಒಂದು ಸ್ಥಳಾಂತರವನ್ನ ಮಾಡಿದ್ದಾರೆ. ಆದರೆ ನೂತನ ಕಟ್ಟಡವನ್ನ ಪ್ರಾರಂಭ ಮಾಡಬೇಕಂತ ಹೇಳ್ಬಿಟ್ಟು ಈ ಪುಸ್ತಕ ಈ ಗೋಷ್ಠಿ ಮುಖೇನ ನಾವು ಒತ್ತಾಯಿಸುತ್ತಿದ್ದೇನೆ. ಇನ್ನು ಅನೇಕ ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಪರಶುರಾಂಪುರದಲ್ಲಿ ಕೇಂದ್ರ ಸ್ಥಾನದಲ್ಲಿ ನಾವು ಬೃಹತ್ ಚಳವಳಿ ಹಮ್ಮಿಕೊಂಡಿದ್ದೇವೆ. ಇದು ಇದು ಪ್ರತಿ ಹಳ್ಳಿಯಿಂದಲೂ ಕೂಡ ನಾವು ಜನಸೇವನೆ ಮಾಡಿ ಸರ್ಕಾರವನ್ನು ಗಮನ ಸೆಳೆಯುವಂತ ನಿಟ್ಟಿನಲ್ಲಿ ನಾವು ಹೋರಾಟಕ್ಕೆ ನಾವು ಸಿದ್ಧತೆಯನ್ನು ನಡೆಸಿಕೊಂಡಿದ್ದೀವಿ. ಈ ಮುಂದಿನ ಚಳವಳಿಗೆ ಈ ನಾವು ಬೇಡಿಕೆ ಇಟ್ಟಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು ಕೂಡ ಪರಶುರಾಂಪುರದ.